ನಾವು ಇವತ್ತು ಕೃತಜ್ಞತೆ ಸಲ್ಲಿಸಬೇಕು ಬೇಡ? ಸಲ್ಲಿಸಕ್ಕೆ ನರೇಂದ್ರ ಮೋದಿ. ಅಷ್ಟೇ ಅಲ್ಲ, ಮುಂದಿನ 5 ವರ್ಷ ಭಾರತವನ್ನ ಬಲಿಷ್ಠ ಕಟ್ಟಿ ಗ್ರಾಮೀಣ ಬದುಕನ್ನ ಸುಧಾರಣೆ ಮಾಡುವ ಸಲುವಾಗಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರಿಗೆ ತಾವು ಆಯ್ಕೆ ಮಾಡಬೇಕು. ದೇಶದ ಚುನಾವಣೆ, ರಾಜ್ಯದ ಚುನಾವಣೆ ಅಲ್ಲ. ಯಾರ್ಯಾರು ಮುಖ್ಯಮಂತ್ರಿ ಆಗಬೇಕು ಆಗಿದ್ದಾರೆ. ಇವತ್ತು ದೇಶದ ಪ್ರಧಾನಮಂತ್ರಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರಾಗಬೇಕು. ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ತಮ್ಮ ಪ್ರತಿಯೊಂದು ಮತವೂ ಕೂಡ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಆಗೋದಕ್ಕೆ ಆಶೀರ್ವಾದ ರೂಪದಲ್ಲಿ ಇರ್ತದೆ. ಆ ಕೆಲಸವನ್ನ ನಾವು ಮಾಡಬೇಕು. ಜಾತಿ ಮತ ಪಂಥ ಎಲ್ಲವನ್ನೂ ಬದಿಗಿಟ್ಟು ಒಗ್ಗಟ್ಟಾಗಿ ಒಂದಾಗಿ ಮಾಡಬೇಕು ಅನ್ನೋದು ಅತ್ಯಂತ ಕಳಕಳಿ ಅಂತ ನಾನು ಮಾಡ್ತೇನೆ. ಮತ್ತು ನಾನು ವಿಧಾನ ಪರಿಷತ್ ಚುನಾವಣೆಯಿಂದ ತುಮಕೂರಿಗೆ ಬಂದಿದ್ದೆ, ನೆನಪಿದೆ ನನಗೆ. ಈ ಭಾಗದ ಜನ ಬಹಳ ದೊಡ್ಡ ಬೆಂಬಲವನ್ನು ಕೂಡ ಕೊಟ್ಟಿದ್ರು. ಈ ಭಾಗದಲ್ಲಿ ಗ್ರಾಮೀಣ ಪ್ರದೇಶದ ಜೀವನ ಮಾಡಿದ ಮಲ್ಟಿ ವಿಲೇಜ್ ಯೋಜನೆಯಲ್ಲಿ ನಮ್ಮ ಕಳಕಪ್ಪ ಬಂಡಿ ದುಡ್ಡಿಲ್ಲ. ಬಹಳ ವರ್ಷದಿಂದ ಬೇಡಿಕೆ ಇತ್ತು. ನಮ್ಮ ರೋಣ, ನೆರೆಗಲ್ಲು ಮತ್ತು ಗಜೇಂದ್ರಗಡ ಕುಡಿಯೋ ನೀರಿನ ಬಹಳ ವರ್ಷದಿಂದ ಅಧಿಕಾರಿಗಳು ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ತಾರೆ. ಅವರ ಒಂದು ಛಲದಿಂದ, ಅವರ ಒಂದು ಒತ್ತಡದಿಂದ ಆ ಯೋಜನೆಯನ್ನು ಕೂಡ ಇವತ್ತು ನಾವು ಕಾರ್ಯಗತ ಮಾಡ್ತೀವಿ. ಏನಾದರೂ ಅಭಿವೃದ್ಧಿ ಆಗಿದ್ರೆ, ಚುನಾವಣೆಯಲ್ಲಿ ಸೋಲು ಗೆಲುವು ಸಾಮಾನ್ಯ, ಆದ್ರೆ ಏನಾದ್ರೂ ಅಭಿವೃದ್ಧಿ ಆಗಿದ್ರೆ ರೋಣ ತಾಲೂಕಿನಲ್ಲಿ ಅದು ಬಿಜೆಪಿಯಿಂದ, ವಿಶೇಷವಾಗಿ ಕಳಕಪ್ಪ ಬಂಡಿಯವರು ಮೂಲವಾಗಿ. ಅದನ್ನ ಯಾರು ತೆಗೆದುಕೊಳ್ಳಕ್ ಸಾಧ್ಯ ಇಲ್ಲ. ವಿಧಾನಸಭೆಯಲ್ಲಿ ಸ್ಥಾನ ಇರ್ತದೆ, ಹೋಗ್ತದೆ, ಯಾವುದು ಶಾಶ್ವತ ಅಲ್ಲ. ಅದರ ಜನರ ಹೃದಯದಲ್ಲಿ ಶಾಶ್ವತ ಒಂದು ಸ್ಥಾನವನ್ನು ಅವ್ರು ಮಾಡಿದ್ದಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತಾವು ಮತವನ್ನ ಹಾಕಿ ಬರಗಾಲ ಬಂದರೂ ಕೂಡ ಕನಿಷ್ಠ ಕುಡಿಯುವ ನೀರಿನ ವ್ಯವಸ್ಥೆ ಒಂದು ಬೋರ್ವೆಲ್ ಅನ್ನು ಕೊಟ್ಟಿರುವಂತಹ ಈ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸಬೇಕೆಂದು ಕಳಕಳಿ ವಿನಂತಿ ಮಾಡಿ, ನೀರು ಕೊಡುವಂತ ಇಷ್ಟು ಜನ ಪ್ರಧಾನಮಂತ್ರಿಗಳು ಮುಖ್ಯಮಂತ್ರಿಗಳಾಗಿ ಮಾಡಕ್ಕಾಗಿರ್ಲಿಲ್ಲ. 75 ವರ್ಷ ಆದ್ರೂ ಆಗಿರ್ಲಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದ ಮೇಲೆ ಪ್ರತಿಯೊಬ್ಬರು ಮನೆಗೂ ನೀರು ಕೊಡ್ಬೇಕು. ಅಧಿಕಾರಿಗಳು ಹೇಳಿದಂತೆ ಹೆಂಗ್ ಸಾಧ್ಯ ರೀ, 130 ಕೋಟಿ ಜನಸಂಖ್ಯೆ ಐತಿ, ಹೆಂಗಾಗತ್ತೆ? 100 ಕೋಟಿ ಮನೆಗಳಿದಾವು, ಹೆಂಗಾಗತ್ತೆ? ಎಷ್ಟರ ಇಲ್ಲ, ನಮ್ಮ ದೇಶ, ನಮ್ಮ ದೇಶದ ಜನ ನೀರ್ ಕೊಡ್ಲಿಲ್ಲ ಅಂದ್ರೆ ಯಾವ್ದು ವ್ಯವಸ್ಥೆ ಇದು ಅಂತ ಹೇಳಿ ಕೆಂಪು ಕೋಟೆಯಿಂದ ಅವತ್ತು 4 ವರ್ಷದಿಂದ ಹೇಳಿದ್ರು, 2024ರ ಹಂತಕ್ಕೆ ಎಲ್ಲರಿಗೂ ಕುಡಿಯುವ ನೀರು ಕೊಡಬೇಕು. ದೊಡ್ಡ ಸಾಹಸದ ಕೆಲಸ, ಬಹಳ ಜನ ಆಗೋದಿಲ್ಲ ಅಂತ. ಆದ್ರೆ ಇವತ್ತು ನಿಮ್ಮ ಊರಾಗ ಜಲ್ ಜೀವನ್ ಮಿಷನ್ ಬಂದೈತಿಲ್ಲ, ಬಂದೈತಿಲ್ಲ? ನಳ ಬಂದವಲ್ಲ ಮನೆಗೆ, ಯಾಕೆ ಬಂದಿಲ್ಲ? ಚಾಲು ಇಲ್ಲ ಅಂತಂದ್ರೆ ನೀರಿಲ್ಲ. ಅದ ಯಾಕಂದ್ರೆ ಬರಗಾಲ ಐತಿ, ನೀರಿಲ್ಲ. ನೀರ್ ಬಂದ್ಕೊಳ್ಳೆ ಹೊಳಿಯಿಂದ ಬರ್ತೈತಿ, ಎಲ್ಲಿಂದ ಬರ್ತೈತಿ ಈಗ?
ಅದೇ ಮಲಪ್ರಭಾ ನವಲ್ ತೀರ್ಥದಿಂದ ಅದೇ ಅಲ್ಲಿ ನೀರು ಇಲ್ಲದಕ್ಕಾಗಿ ಈಗ ಬರ್ತೈತಿ. ಎಲ್ಲಿ ಮಲಪ್ರಭಾ, ಎಲ್ಲಿ ಯಾರಾದ್ರೂ ನಾವು ಯೋಚನೆ ಮಾಡಿದ್ವ ಎಲ್ಲ ಬರ್ತದೆ. ಈಗ ನೆಕ್ಸ್ಟ್ ಪೂರ್ಣ ಬರಲೇಬೇಕು, ಬಂದೇ ಬರ್ತದೆ, ಚಿಂತೆ ಬಿಡ್ರಿ. ಬರುವಾಗ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ನಾನು ಮಾಡ್ತೇನೆ. ಮುಖ್ಯಮಂತ್ರಿ ಆಗಿ ಸುಮಾರು 20,000 ಕೋಟಿ ಇದಕ್ಕೆ ನಾನು ದುಡ್ಡನ್ನ ಕೊಟ್ಟಿದ್ದೇನೆ, ಎಲ್ಲರ ಮನೆಗೆ ನೀರು ಕೊಡೋ ಸಲುವಾಗಿ. ಕೋವಿಡ್ ಬಂತು, ಕೋವಿಡ್ನಾಗ ಎಲ್ಲರಿಗೂ ಚುಚ್ಚುಮದ್ದನ್ನು ಕೊಟ್ಟರು, ವ್ಯಾಕ್ಸಿನೇಷನ್, ಅದರಿಂದ ಋಣ ತೀರಿಸ್ಬೇಕು. ನೀರು ಕೊಟ್ಟಂತ ನರೇಂದ್ರ ಮೋದಿ ಋಣ ತೀರಿಸ್ಬೇಕು. ಅನ್ನ ಕೊಟ್ಟಿರುವಂತ ನರೇಂದ್ರ ಮೋದಿ ಋಣ ತೀರಿಸ್ಬೇಕು. ಇನ್ನ ದೊಡ್ಡ ಕಾರ್ಯಕ್ರಮ, ಇನ್ನ ಅಭಿವೃದ್ಧಿಗಳು, ರಸ್ತೆಗಳು, ರೈಲು ಅಭಿವೃದ್ಧಿ ಆಗ್ಬೇಕು ಈ ದೇಶಕ್ಕೆ. ಆ ಅಭಿವೃದ್ಧಿಯಲ್ಲಿ ನಮ್ದು ಕೂಡ ಪಾಲಿರ್ಬೇಕಾದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡೋದ್ರಲ್ಲೂ ಕೂಡ ಈಗ ಬರಗಾಲ ಬಂದಿದೆ, ರೈತರು ಸಂಕಷ್ಟದಲ್ಲಿದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಯಾವುದೇ ಕಾರ್ಯಕ್ರಮ ಹಾಕಿಲ್ಲ. 2,000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ, ಅದು ಎಲ್ಲರೂ ಕೂಡ ಮೋಸ.
ಯಾವ್ದು ಇಲ್ಲ ಇಲ್ರಿ. ನಾಳೆ ಅಂತಾರ, ಇಲ್ಲ ಇಲ್ರಿ.
ಬಂದು ಅದು ನಿಮ್ಮ ಮನಸ್ಸಿನಾಗಿದ್ದಿದ್ರೆ
ಅಲ್ಲ, ನಮ್ಮ ಅದು ಮನ್ಸಿ ಮನ್ಸಿ ಉತ್ತರ ನಾವ್ ಹೇಳ್ಬಿಡ್ತೀವ್ರಿ.
ಮಾತಾಡ್ತಾಡಿ.
ಮಳೆ ಬಂದು ಪ್ರವಾಹ ಬಂದಾಗ ನಾವು 13,000 ರೂಪಾಯಿ ಕೊಟ್ಟಿದ್ದೀವಿ ಒಂದು ಹೆಕ್ಟರ್ಗೆ, ಈಗ 2,000 ರೂಪಾಯಿ ಕೊಡ್ತಾರೆ. ನೀರಾವರಿ ಇದ್ರೆ 25,000 ರೂಪಾಯಿ ಕೊಟ್ಟಿವಿ ನಾನು ಮುಖ್ಯಮಂತ್ರಿ. ಹೀಗೆ ರೈತರ ಸಂಕಷ್ಟದಲ್ಲಿದ್ದಾಗ ಒಂದು ಸರ್ಕಾರ ಬಂದು ನಿಲ್ಲುವಂಥದ್ದು ಒಂದು ಜವಾಬ್ದಾರಿ. ಇವತ್ತು ಬರಗಾಲ ಬಂದಿದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ದನಕರುಗಳ ಕುಡಿಯೋ ನೀರಿನ ಸಮಸ್ಯೆ ಇದೆ, ಮೇವಿಲ್ಲ. ಆದ್ರೂ ಕೂಡ ಇವತ್ತು ಸರ್ಕಾರ ಈ ಕಡೆ ತಿರುಗಿ ನೋಡ್ತಾ ಇದೆ. ಒಂದ್ ನಮೂನಿ ಇದೊಂದು ದರಿದ್ರ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ. ಅಭಿವೃದ್ಧಿ 10 ತಿಂಗಳಲ್ಲಿ ಒಂದು ನಯಾ ಪೈಸೆ ಕೂಡ ಅಭಿವೃದ್ಧಿ ಆಗಿಲ್ಲ. ಆದ್ರಿಂದ ನಾವು ರೈತ ವಿದ್ಯಾರ್ಥಿ ವೇತನ ಮಾಡಿದ್ವಿ, ರೈತರ ಮಕ್ಕಳು ವಿದ್ಯೆ ಕಲೀಲಿ. ಯಾಕಂದ್ರೆ ಭೂಮಿ ಎಷ್ಟಿದೆ ಅಷ್ಟೇ ಇದೆ, ಅದ್ರ ಮೇಲೆ ಅವಲಂಬಿತವಂತ ರೈತರ ಮಕ್ಕಳು ಹೆಚ್ಚಾಗಿದೆ. ಈಗ 20 ವರ್ಷದಿಂದ 10 ಎಕರೆ ಇದ್ರು, ಇಬ್ರು ಅಣ್ತಮ್ಮರಿದ್ರು. ಈಗ ಅವ್ರ ಮಕ್ಕಳು ಅವ್ರ ಮಕ್ಕಳಾಗಿ ಒಬ್ಬೊಬ್ಬರಿಗೆ ಒಂದೊಂದು ಎಕರೆ ಬರ್ತದೆ, ಒಂದ್ 5-5 ಎಕರೆ ಬರ್ತದೆ. ಅದ್ರಾಗ ನಾವು ಏನು ಉತ್ತಬೇಕು, ಏನ್ ಬೆಳಿಬೇಕು, ಅದಕ್ಕೆ ಅವ್ರ ಮಕ್ಕಳು ಕೂಡ ವಿದ್ಯಾವಂತರಾಗಿ ಬೇರೆ ಬೇರೆ ಕಸಬಿನಲ್ಲಿ ಇರ್ಲಿ ಅಂತ ಹೇಳಿ ನಾವು ವಿದ್ಯಾರ್ಥಿ ವೇತನ ಮಾಡಿದ್ವಿ. ಈ ಸರ್ಕಾರ ಅದನ್ನು ನಿಲ್ಲಿಸಿದೆ, ಕಿಸಾನ್ ಸನ್ಮಾನ್ ಯೋಜನೆ ನಿಲ್ಲಿಸಿದೆ, ಯಶಸ್ವಿನಿ ಯೋಜನೆ ಮಾಡಿದ್ವಿ ರೈತರಿಗೆ ವಿಮಾ ಯೋಜನೆ, ಅದನ್ನು ನಿಲ್ಲಿಸಿದೆ.
ಅದು ಯಾವ್ದು ಇಲ್ಲ ಇಲ್ರಿ ಸರ.
ಹೀಗಾಗಿ ಇವತ್ತು ಸಂಕಷ್ಟದಲ್ಲಿ ರೈತರಿದ್ದಾರೆ.
ಅಲ್ಲ, ಉತ್ತರ ಕೊಡೋಣ ಅವ್ರಿಗೆ. ಮುಗಿದ್ ಹೋಯ್ತು.
ಈ ಸಂಕಷ್ಟವನ್ನ ದೂರ ಮಾಡಬೇಕಾದ್ರೆ ಮತ್ತೆ ರೈತರ ಪರವಾಗಿರುವಂತ ನರೇಂದ್ರ ಮೋದಿ ಅವರ ಸರ್ಕಾರ ಕೇಂದ್ರದಲ್ಲಿ ಬರಬೇಕಾಗಿದೆ.
ಯಾಕಾದ್ರೂ ಬರ್ತಾನ.
ಅವರು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ಮಾಡಿದ್ರು, ಶೌಚಾಲಯಗಳನ್ನು ಮಾಡಿದ್ರು, ಗ್ಯಾಸ್ ಕೊಟ್ಟರು, 5 ಕೆಜಿ ಅಕ್ಕಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.